ಕಾಲೇಜು ಜೋಕುಲು ಸೈದು ಇರತ್ತೆ ಮೂಲು ಎಂಕುಲನ್ನ ಮಲ್ಲೆಜ್ಜಿ.
ಅರೆಬರೆ ಕಾಂಕ್ರೀಟ್ ಹಾಕಿದ ಸುರತ್ಕಲ್ ಹೆದ್ದಾರಿ ಜಂಕ್ಷನ್ನಲ್ಲಿ ಮಳೆಗೆ ಮರಣಗುಂಡಿ ನಿರ್ಮಾಣವಾಗಿದ್ದು, ಜೂನ್ ಇಪ್ಪತ್ತಾರರ ಬುಧವಾರ ಸವಾರನೊಬ್ಬ ಆ ಗುಂಡಿಗೆ ಬಿದ್ದು ಗಾಯಗೊಂಡ ಘಟನೆ ನಡೆದಿತ್ತು. ತಕ್ಷಣ ಆಕ್ರೋಶಗೊಂಡ ಆ ಗಾಯಾಳು ಸವಾರ ವಾಹನ ನಿಲ್ಲಿಸಿ ಪ್ರತಿಭಟಿಸಿದ್ದಲ್ಲದೆ ಇತರ ವಾಹನ ಸವಾರರನ್ನು ಎಚ್ಚರಿಸುವ ಕೆಲಸವನ್ನ ಮಾಡಿದ್ರು.
ಮಕ್ಕಳು ಸಾಯ್ತಿದ್ರಲ್ಲ, ಕಾಲೇಜು ಜೋಕುಲು ಸೈದು ಇರತ್ತೆ ಮೂಲು ಎಂಕುಲನ್ನ ಮಲ್ಲೆಜ್ಜಿ. ಎಂಕುಲು ಬದುಕುದರಿಂದಲ ಮಲ್ಲೆಜ್ಜಿ ಅಣ್ಣ ಜೋಕುಲು ಐನನ್ನು ತೋಣ್ಲೆ.
ಈ ಕುರಿತು ನಮ್ಮ ಟಿವಿ ವಾಹಿನಿಯಲ್ಲಿ ಪ್ರಸಾರವಾಗಿದ್ದು ಮಾತ್ರವಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿ ಈ ಕುರಿತಾದ ವಿಡಿಯೋ ವೈರಲ್ ಕೂಡ ಆಗಿತ್ತು. ಕೊನೆಗೂ ಎಚ್ಚೆತ್ತ ಆಡಳಿತ ಒಂದು ವಾರಗಳ ಬಳಿಕ ಗುಂಡಿ ಮುಚ್ಚುವ ಕಾರ್ಯ ಮಾಡಿದೆ. ಈ ರಸ್ತೆ ಬಳಕೆದಾರರು ಕೊನೆಗೂ ನಿಟ್ಟುಸಿರು ಬಿಡುವಂತಾಗಿದೆ. ಏತನ್ಮಧ್ಯೆ ಮಂಗಳೂರಿನ ಕೆಪಿಟಿ ಬಳಿ ರಸ್ತೆಯ ಹೊಂಡವನ್ನ ಟ್ರಾಫಿಕ್ ಪೊಲೀಸರು ಶ್ರಮದಾನ ಮಾಡುವ ಮೂಲಕ ಮುಚ್ಚಿದ್ದಾರೆ. ಪೊಲೀಸರ ಈ ಕಾರ್ಯವನ್ನ ಸಾರ್ವಜನಿಕರು ಶ್ಲಾಘಿಸಿದ್ದಾರೆ. ಜನಪ್ರತಿನಿಧಿಗಳು, ಹೆದ್ದಾರಿ ಇಲಾಖಾಧಿಕಾರಿಗಳು ಗಾಢ ನಿದ್ರೆಯಲ್ಲಿರುವಂತೆ ಕಾಣುತ್ತದೆ. ಮಂಗಳೂರು ಸ್ಮಾರ್ಟ್ ಸಿಟಿ ಹೊಂಡಗಳನ್ನ ಪಾಪ ಪೊಲೀಸರು ಶ್ರಮದಾನದ ಮೂಲಕ ಮುಚ್ಚುವಂತಾದದ್ದು ಮಾತ್ರ ದುರಂತ. ಪೊಲೀಸರಿಗೆ ಈ ರೀತಿ ಶಿಕ್ಷೆ ಕೊಡಬೇಡಿ, ಅವರನ್ನು ಬದುಕಲು ಬಿಡಿ ಎಂಬ ಅಡಿಬರಹದೊಂದಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಕುರಿತಾದ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ.